ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಲಕ್ಷ್ಮಣ್. ನೀವು ನೋಡ್ತಿದ್ದೀರಾ Lakshman Tech in Kannada YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಒಂದು ಅಮೌಂಟ್, ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅನ್ನೋದು ಚೆಕ್ ಮಾಡುವ ಒಂದು ಲಿಂಕ್ ಅನ್ನೋದು ಬಿಡುಗಡೆ ಮಾಡಿದ್ದಾರೆ. ಸೊ ಇದರಿಂದ ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನೋದು ಅರ್ಜಿ ಹಾಕಿದೆಯಾ ಇಲ್ವಾ, ಅದೇ ರೀತಿ ನಿಮಗೆ ನಿಮ್ಮ ಒಂದು ಖಾತೆಗೆ ಅಮೌಂಟ್ ಅನ್ನೋದು ಜಮಾ ಆಗಿದೆಯಾ ಇಲ್ವಾ, ಒಂದು ವೇಳೆ ಜಮಾ ಆಗಿದ್ದರೆ ಯಾವ್ಯಾವ ತಿಂಗಳಿಂದ ಜಮಾ ಆಗಿದೆ, ಓಕೆನಾ, ಎಲ್ಲ ಒಂದು ಇನ್ಫಾರ್ಮೇಷನ್ ಅನ್ನೋದು ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ. ಸೊ ಎರಡೇ ನಿಮಿಷದಲ್ಲಿ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅನ್ನೋದು ಚೆಕ್ ಮಾಡಬೇಕು. ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸ್ ಅನ್ನೋದು ಚೆಕ್ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋದೇನಪ್ಪ ಅಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ನಂಬರ್, ಓಕೆನಾ. ಈ ಒಂದು ರೇಷನ್ ಕಾರ್ಡ್ ನಂಬರಿಂದ ನೀವು ಗೃಹಲಕ್ಷ್ಮಿ ಯೋಜನೆಯ ಒಂದು ಸ್ಟೇಟಸನ್ನು ಚೆಕ್ ಮಾಡ್ಕೋಬೋದು. ಅದು ಹೇಗೆ ಅಂತಂದರೆ ನಾನು ಆ ಒಂದು ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಡಿಸ್ಕ್ರಿಪ್ಷನಲ್ಲಿ ಹೋಗ್ಬಿಟ್ಟು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಂತಂದರೆ ಡೈರೆಕ್ಟು ಆ ಒಂದು ವೆಬ್ ಆ ಒಂದು ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲ ಅಂದರೆ ಅದನ್ನು ಕಾಪಿ ಮಾಡಿಕೊಂಡು ನೀವು ಏನು ಮಾಡ್ಬೋದು, ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ಪೇಸ್ಟ್ ಮಾಡಿದರೆ ನಿಮ್ಗೆ ಏನಾಗುತ್ತೆ, ಆ ಓಪನ್ ಆಗುತ್ತೆ ವೆಬ್ಸೈಟ್ ಅನ್ನೋದು. ನೋಡಿ, ಇವಾಗ ನಾನು ಏನು ಮಾಡ್ತೀನಿ ಅಂತಂದರೆ ಗೂಗಲ್ ಕ್ರೋಮ್ಗೆ ಹೋಗ್ತೀನಿ. ಈ ಒಂದು ಗೂಗಲ್ ಕ್ರೋಮಲ್ಲಿ ನೋಡಿ, ಆ ಒಂದು ಲಿಂಕನ್ನು ನಾನು ಏನು ಮಾಡಿದ್ದೀನಿ, ಇಲ್ಲಿ ಪೇಸ್ಟ್ ಮಾಡಿದ್ದೀನಿ. ಪೇಸ್ಟ್ ಮಾಡಿದ ನಂತರ ನಮಗೆ ಏನಾಗಿದೆ ನೋಡಿ, ಆ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಆ ವೆಬ್ಸೈಟಲ್ಲಿ ನಾನು ಇಲ್ಲಿ ಕಾಣಿಸ್ತಿದೆ ನೋಡಿ, ರೇಷನ್ ಕಾರ್ಡ್ ನಂಬರ್ ಅಂತಿದೆ ನೋಡಿ. ಇಲ್ಲಿ ನಮ್ಮ ಒಂದು ರೇಷನ್ ಕಾರ್ಡ್ ನಂಬರ್ನ ಎಂಟ್ರಿ ಮಾಡಬೇಕಾಗಿರುತ್ತೆ. ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಅಂತ ಒಂದು ಆಪ್ಷನ್ ಬರುತ್ತೆ. ಆ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಇಲ್ಲಿ ಇನ್ಫಾರ್ಮೇಷನ್ ಕೊಡುತ್ತೆ ನೋಡಿ, ಅಪ್ಲೈ ಡೇಟು, ಅದೇ ರೀತಿ status, approve date, next payment payment date and amount ಅಂತ ಬರುತ್ತಲ್ಲ. ಸೊ ಅವನು ಬರಬೇಕಂದ್ರೆ ನಮ್ಗೆ ಏನು ಮಾಡಬೇಕು, ಇಲ್ಲಿ ಡೀಟೇಲ್ಸ್ ಅಂತ ಇದೆ ನೋಡಿ ಆಪ್ಷನ್ನು. ಈ ಒಂದು ಡೀಟೇಲ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಒಂದು ಡಿಟೇಲ್ ಡಿಟೇಲ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡಿ ನಮಗೆ ಕಾಣಿಸ್ತಿದೆ ನೋಡಿ, ಯಾವ ಯಾವ ಒಂದು ತಿಂಗಳಲ್ಲಿ ನಮಗೆ ಅಮೌಂಟ್ ಬಂದಿದೆ, ಯಾವ ಒಂದು ಡೇಟ್ಗೆ ನಮ್ಮ ಒಂದು ಅಕೌಂಟ್ಗೆ ಜಮಾ ಆಗಿದೆ ಅಂತ. ಸೊ ನಮಗೇನಪ್ಪ ಅಂದರೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಅನ್ನೋದು ನಮಗೆ ಈ ಒಂದು ವೆಬ್ಸೈಟಲ್ಲಿ ಸಿಗುತ್ತೆ, ಓಕೆನಾ. ಯಾವಾಗ ಅಮೌಂಟ್ ಜಮಾ ಆಗಿದೆ, ಓಕೆನಾ, ಯಾವ ಡೇಟ್ಗೆ, ಯಾವ ತಿಂಗಳಲ್ಲಿ, ಓಕೆನಾ, ಇಷ್ಟೆಲ್ಲ ಒಂದು ಇನ್ಫಾರ್ಮೇಷನ್ ಅನ್ನೋದು ಈ ಒಂದು ವೆಬ್ಸೈಟಲ್ಲಿ ಸಿಗತ್ತೆ, ಓಕೆನಾ. ಇಷ್ಟು ಇವತ್ತಿನ ಮಾಹಿತಿ. ಇವತ್ತಿನ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.